ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆಯ ಅನುಭವ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ ಕಾಂತನಾಡಿಯ ಶ್ರೀಮತಿ ಮಾಚಮ್ಮರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ಅನುಭವದ ವಿಚಾರಗಳನ್ನ ತಿಳಿದು ಬರೋಣ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಅಮ್ಮ, ನಿಮ್ಮ ಹೆಸರು?
Machamma.
Machamma. ಯಾವ ಊರಿಂದ ಬಂದಿದ್ದೀರಾ?
ಯಾರು ಕಾಂತನಾಡಿ ಅಂತ.
ಕಾಂತನಾಡಿಯಿಂದ. ನಿಮ್ಗೆ ಎಷ್ಟು ವರ್ಷ ವಯಸ್ಸಾಗಿದೆ ಅಮ್ಮ?
ಒಂದು 50.
50 ಆಗಿದೆ. ನಿಮ್ಮ ಮನೇಲಿ ಯಾರ್ಯಾರು ಇದ್ದೀರಾ?
ನಾ ಹೆಂಡ್ತಿ ಗಂಡ.
ಇಬ್ಬರೇ?
ಇಬ್ಬರೇ.
ಮಕ್ಕಳು?
ಮಕ್ಕ ಬೇರೆ.
ಬೇರೆ ಇದ್ದಾರೆ.
ಮದುವೆ ಆಗದ.
ಹಾಂ. ನಿಮಗೆ ಕಣ್ಣು ಯಾವ ರೀತಿ ಸಮಸ್ಯೆ ಇತ್ತು ಮೊದಲು? ಯಾವ ಕಣ್ಣು ಕಾಣಿಸ್ತಾ ಇರಲಿಲ್ಲ ನಿಮಗೆ?
ಯಾವ ಕಣ್ಣಲ್ಲಿ ಎರಡು ಕಣ್ಣೆಲ್ಲ ಕಾಣ್ತಿತ್ತಿಲ್ಲ.
ಹಾಂ.
ಕುಂತ ಜಾಗದಲ್ಲಿ ಊಟ, ನೀರು, ಕೈ ನಿಪ್ಪಿನಲ್ಲಿ ಊಟ ಮಾಡ್ತಿದ್ದು.
ಹ್ಞೂ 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 ಹ್ಞೂ
ಈಗ ಯಾವ ತೊಂದರೆ ಇಲ್ಲ, ಚೆನ್ನಾಗಿ ಈಗ ನಾನೇ ಮಾಡ್ತೀನಿ.
ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ. ಹ್ಞೂ ಹ್ಞೂ ನೀವು ಕಣ್ಣು ಕಾಣಿಸ್ತಿರ್ಲಿಲ್ಲ ಅಂತಿದ್ರಲ್ಲ, ಆವಾಗ ನೀವು ಯಾವ ರೀತಿ ನಿಮ್ಮ ಕೆಲಸಗಳನ್ನ ಯಾರು ಮಾಡಿಕೊಡ್ತಿದ್ರು ನಿಮಗೆ?
ನಮ್ಮ ತಾಯಿ.
ನಿಮ್ಮ ತಾಯಿ. ಸುಮಾರು ಎಷ್ಟು ದಿನಗಳಿಂದ ನಿಮಗೆ ಕಾಣಿಸ್ತಾ ಇರಲಿಲ್ಲ?
2 ವರ್ಷದಿಂದ.
2 ವರ್ಷದಿಂದ. ನೀವು ಆಗ್ಲಿಂದ ಎಲ್ಲೂ ನೀವು ಆಸ್ಪತ್ರೆಗೆ ತೋರಿಸಿರ್ಲಿಲ್ವಾ?
ಇಲ್ಲ, ಇದೇ ಫಸ್ಟು.
ಹಾಂ. ನಿಮಗೆ ಈ ಕಣ್ಣಿನ ಸಮಸ್ಯೆ ನಿಮಗೆ ಈ ಥರ ಕಷ್ಟ ಆಗ್ತಿದೆ ಅಂತ ಯಾರು ನಿಮ್ಮನ್ನ ಗಮನಿಸಿದ್ರು? ನಿಮ್ಮ ಹಾಡಿಲಿ?
ಯಾರು ಇಲ್ಲ, ಯಾರೂ ಇಲ್ಲ.
ಯಾರೂ ಇಲ್ಲ. ಮತ್ತೆ ನೀವು ಆಪ್ರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಹೇಗೆ ಬಂದ್ರಿ?
ಯಾಕಟ್ಟು ಬಂದಿತ್ತಲ್ಲ ಅಲ್ಲಿಗೆ ನಮ್ಮೂರ್ಗೆ ಕರ್ಕೊಬಂದು ಮಟ್ಗಿರಿಗೆ.
ಅದನ್ನ ಮಟ್ಕೆರೆಯಲ್ಲಿ.
ಆಗ ನನ್ನ ಮಗ, ನಾ, ಇವರು ಎಲ್ಲ ಬಂದಿದ್ದು.
ಹ್ಞೂ
ಆಗ ಪಾಪ ತೋರಿಸಿ ಈಗ ನನಗೆ ಎಲ್ಲ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಇಲ್ಲಿ ನೀವು ಅದೇ ನಿಮ್ಮ ಊರಲ್ಲಿ ಕ್ಯಾಂಪ್ ಇಟ್ಟಿದ್ದಾಗ ನಿಮಗೆ ಗೊತ್ತಾಯಿತು ಈ ಥರ ಆಪ್ರೇಷನ್ ಮಾಡ್ತಾರೆ, ಕಣ್ಣು ಆಪ್ರೇಷನ್ ಮಾಡ್ತಾರೆ, ತೋರಿಸಿದ್ರೆ ಗುಣ ಆಗುತ್ತೆ ಅಂತ. ಇಲ್ಲಿ ಆಸ್ಪತ್ರೆಗೆ ಬಂದ್ರಲ್ಲ ನೀವು ವಿವೇಕಾನಂದ ಆಸ್ಪತ್ರೆಗೆ, ಅಲ್ಲಿ ನಿಮಗೆ ಯಾವ ರೀತಿ ಪರೀಕ್ಷೆಗಳನ್ನ ಮಾಡಿದ್ರು ಕಣ್ಣಿನ ಪರೀಕ್ಷೆನ?
ಕಣ್ಣು ಟ್ಯಾಂಕಿದ್ದು ಚುಚ್ಚಿ ಎಲ್ಲ ಅಲ್ಲಿ ಮಟ್ಟಿಗೆರ್ಲಿ ಎಲ್ಲ ತೋರಿಸಿ ಎಲ್ಲ ಇದು ಮಾಡ್ತು. ಆಗ ಇಲ್ಲಿಗೆ ಬಂದು 3 ರಾತ್ರಿ ಇಲ್ಲಿ, 3 ಜನ ಇಲ್ಲೇ 3 ದಿನ ಇದ್ದು ಆಗ ಇದು ಮಾಡಿಸಿ ಆಗ ಬಿಟ್ಕೊಟ್ರು.
3 ದಿನ ಇಲ್ಲೇ,
ಆಗ ನಾನೇ ಎಲ್ಲ ಓಡಾಡ್ತಿದ್ದೆ ಚೆನ್ನಾಗಿ. ಈಗ ಯಾವ ತೊಂದರೆ ಇಲ್ಲ. ಈಗ ಮನೆ ಕೆಲಸ ಎಲ್ಲ ಮಾಡ್ತೀನಿ,
ಚೆನ್ನಾಗಿ ಕಾಣಿಸುತ್ತೆ. ಯಾವ ಕಣ್ಣು ಆಪ್ರೇಷನ್ ಆಗಿದೆ ಈಗ? ಬಲಗಡೆ.
ಇದು ಒಂದು ಕಾಣಿಸಲ್ಲ, ಇದು ಒಂಥರ ಮುಂಚೆ ಕಂಡಾಗೆ ಈಗಲೂ.
ನೀವು ಆಪ್ರೇಷನ್ ಮಾಡಿಸ್ಕೊಂಡ ನಂತರ ಇವಾಗ ಚೆನ್ನಾಗಿ ಕಾಣ್ತಾ ಇದೆ, ನಿಮ್ಮ ಕೆಲಸ ಎಲ್ಲ ನೀವು ಮಾಡ್ಕೋತೀನಿ ಅಂತ ಹೇಳಿದ್ರಿ. ಈ ಆಪ್ರೇಷನ್ ಮಾಡೋ ಸಂದರ್ಭದಲ್ಲಿ ನಿಮ್ಗೇನಾದರೂ ನೋವಾಗೋ ಅನುಭವ ಆ ಥರ ಏನಾದರೂ ಆಯಿತಾ?
ನಾನು ನೋವು ಯಾವುದಿಲ್ಲ. ಇದೊಂದು ಅಚ್ಚುಕಟ್ಟಾಗಿ ಆಗಲಿ ಅಂದ್ಬಿಟ್ಟು ಅದು ಯಾವ ಸದ್ದು ಮಾಡಿಲ್ಲ.
ಹೆದರಿಕೆ ಏನೂ ಆಗಲಿಲ್ಲ ನಿಮಗೆ?
ನನಗೆ ಹೆದ್ರಿಕೆನೇ ಇಲ್ಲ. ಯಾವ್ದಾರ ಆಗಲಿ ನನಗೊಂದು ಕಣ್ಣೊಂದು ಇದು ಕೊಟ್ಟರೆ ಸಾಕಂತ.
ಆಪ್ರೇಷನ್ ಆದ ನಂತರ ನಿಮಗೆ ಕಣ್ಣಿಗೆ ಹಾಕಕ್ಕೆ ಏನೇನು ಕೊಟ್ಟಿದ್ರು?
ಕಣ್ಗಟ್ಟು ಹೋಗ್ಬೋದೆ, ನನಗದು ಬರಲ್ಲ.
ಡ್ರಾಪ್ಸ್
ಹ್ಞೂ ಸತಿ ಕೊಟ್ಟಿದ್ದು,
ಔಷಧಿ ಕೊಟ್ಟಿದ್ರು. ಎಷ್ಟು ದಿನ ಎಷ್ಟು ಡ್ರಾಪ್ಸ್ ಹಾಕ್ತಿದ್ರಿ?
ಮಾಮೂಲಿ ಇದು 1 ಗಂಟೆಗೆ, ಆಗ ತಿರಕ್ಕೆ 3 ಗಂಟೆ, ಮತ್ತು ತಿರಕ್ಕೆ 4 ಗಂಟೆ,
ಒಂದೊಂದು ಗಂಟೆ ಬಿಟ್ಟು ಹಾಕ್ತಾಯಿದ್ರಿ. ಸುಮಾರು ಎಷ್ಟು ದಿನ ತನಕ ಹಾಕ್ತಾಯಿದ್ರಿ?
1.5 ತಿಂಗಳ ಗಂಟ ಔಷಧಿ ಹಾಕ್ತಿದ್ವಿ.
ಕಪ್ಪು ಕನ್ನಡಕ ಕೊಟ್ಟಿದ್ರಾ?
ತಗೊಬಂದಿದ್ನಲ್ಲ.
ಎಷ್ಟು ದಿನಕ್ಕೊಂದ್ಸಲ ಬರ್ತಾಯಿದ್ರಿ ನೀವು ಆಪ್ರೇಷನ್ ಆದಮೇಲೆ ಡಾಕ್ಟ್ರ್ ಹತ್ರ ತೋರ್ಸೋದಕ್ಕೆ?
ಒಂದು ಟ್ರಿಪ್ಪು ಅದೇ ಒಂದು ಟ್ರಿಪ್ ಬಂದಿದ್ದು, ಆಗ ತೋರಿಸ್ಬಿಟ್ಟು ಹೊಂಟೋದು. ಆ ತಿರಕ್ಕಿ ಗುರುವಾರ ದಿವಸ ಬಂದಿದ್ದಿ, ಆಗ ಇಲ್ಲಿ ತೀರ ಬಂದು ಕೇಳ್ಬಿಟ್ಟು ಹೊಂಟೋದಿ. ತೀರಕ್ಕೆ ಡಾಕ್ಟ್ರ್ ಇರ್ತಿಲ್ಲ ಆಗ.
ಡಾಕ್ಟ್ರ್ ಏನಂದ್ರು? ಇರಲಿಲ್ಲ. ಇವಾಗ ಏನಂದ್ರು ಡಾಕ್ಟ್ರು? ಚೆನ್ನಾಗಿ ವಾಸಿಯಾಗಿದೆ ಅಂತ ಹೇಳಿದ್ರಾ?
ವಾಸಿ ಆಗದಂತ, ಯಾವ ತೊಂದರೆ ಇಲ್ಲ ಅಂತ ಹೇಳಿದ್ರು.
ಮನೇಲಿ ನೀವು ಆಪ್ರೇಷನ್ ಆದಮೇಲೆ ಯಾವ ರೀತಿ ನೀವು ವಿಶ್ರಾಂತಿ ಪಡ್ಕೊಂಡ್ರಿ? ಅಂದರೆ ರೆಸ್ಟ್ ಮಾಡ್ತಾಯಿದ್ರಿ, ಅಂದರೆ ಏನು ಕೆಲಸ ಮಾಡದೆ ಎಷ್ಟು ದಿನ ತನಕ ಆರಾಮಾಗಿ ಮನೇಲಿದ್ರಿ?
ಮನೆಯಿಂದ ಇಲ್ಲಿಂದ ಇದು ಕಣ್ಣೆಲ್ಲ ಇದು
ಬ್ಯಾಂಡೇಜ್
ಒಂದು 3 ದಿನ ಏನೋ ಇಂದೀಚೆ ಕೆಲಸನೇ.
ಹಾಂ ಹಾಂ. ಇವಾಗ ಎಲ್ಲ ಕೆಲಸನೂ ನೀವೇ ಮಾಡ್ಕೋತೀರಾ?
ಎಲ್ಲ ಕೆಲಸ ನಾನೇ ಮಾಡ್ಕೋತೀನಿ. ನನಗೆ ಕೂಲಿ ಒಂದಿಲ್ಲ, ಎದ್ರಕೊಂಡು ಧೂಳು ಗೀಳು ಅಂದ್ಕೊಂಡು ನಾವು ಹೋಗಲ್ಲ. ನಮ್ಮ ಮಗನ ಕೇಳಿಸಲ್ಲ.
ಕಣ್ಣಿನ ಸ್ವಚ್ಛತೆನ ಹೇಗೆ ಕಾಪಾಡ್ಕೋತಿದ್ರಿ ನೀವು? ಅಂದರೆ ನೀರು ತಾಕ್ಸೋದಿರ್ಬೋದು, ನಾಲ್ಕು ಸ್ನಾನ ಮಾಡೋದಿರ್ಬೋದು, ಅದನ್ನೆಲ್ಲ ಹೇಗೆ ಮಾಡ್ತಾಯಿದ್ರಿ?
ಹೇಗೆ ಮಾಡೋಕ್ಕೆ ಕಣ್ಣೆಲ್ಲ ಮುಚ್ಕೊಳ್ಳೋದು, ಆಗ ತಲೆಗಿಲೆ ತೊಳೆಯೋದು, ತಲೆ ತೊಳೆದು ಆಗ ಒರೆಸಿ ಆಗ ಇದು ಮಾಡೋದು.
ಬದಲು ಮಾಡೋದು.
ಎಷ್ಟು ದಿನ ತನಕ ನೀವು ನೀರು ತಾಕಿಸ್ತಾ ಇರಲಿಲ್ಲ ಕಣ್ಗೆ?
ಕಣ್ಣಿಗೆ ಮಾಮೂಲಿ ಅದ್ರ ಬಟ್ಟೆ ಮೇಲೆ.
ಬಟ್ಟೆಲಿ, ಒದ್ದೆ ಬಟ್ಟೆಲಿ ಒರೆಸ್ಕೊತಿದ್ರಿ.
ಒರೆಸೋದು.
ಹ್ಮ್ ಹ್ಮ್
ಮಾಮೂಲಿ.
ಆಮೇಲೆ ಆಪ್ರೇಷನ್ ಆದಮೇಲೆ ನೀವು ಗಟ್ಟಿ ಪದಾರ್ಥ ತಿನ್ನಬಾರ್ದು ಅಂತ ಹೇಳಿರ್ತಾರಲ್ವಾ?
ಈಗಲೂ ಇಲ್ವಲ್ಲ.
ಈಗಲೂ ತಿನ್ನಲ್ಲ. ಏನೇನು ತಿನ್ನಬಾರ್ದು ಅಂತ ಹೇಳ್ಕೊಟ್ಟಿದ್ರು?
ಮಾಂಸ, ಕಾಳು ಕಡ್ಡಿಲಿ, ಕಟ್ಮ ಕಿಟ್ಮ ಅನ್ನೋದು ಪದಾರ್ಥ ಯಾವ್ದು ತಿನ್ನಬೇಡಿ. ಸೊಪ್ಪು, ಬೇಳೆಕಾಳು, ಹುಳ್ಳಿಕಾಳು ಎದ್ರಕೊಂಡು ತಿನ್ನಲ್ವಲ್ಲ. ಈಗಲೂ.
ಮೆತ್ತಗಿರೋ ಪದಾರ್ಥಗಳನ್ನ ತಿಂತಾ ಇದ್ರಿ.
ಈಗಲೂ ಅಷ್ಟೇ, ಮುದ್ದೆ, ಸೊಪ್ಪು ಸಾರು.
ನಿಮ್ಮ ಮನೇಲಿ ನಿಮ್ಮ ಅಮ್ಮ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಿದ್ರು.
ನೋಡ್ಕೊ.
ಆಸ್ಪತ್ರೆಯಲ್ಲಿ ಹೇಗೆ ನೋಡ್ಕೊಂಡ್ರು ನಿಮ್ಮನ್ನ ಆಪ್ರೇಷನ್ ಆದ ಸಂದರ್ಭದಲ್ಲಿ?
ಇಲ್ಲಿ ಇವರು ನಮ್ಮ ಮಗ, ಡಾಕ್ಟ್ರು ಎಲ್ಲ ಇದ್ರಲ್ಲ.
ಹೇಗೆ ನೋಡ್ಕೊಂಡ್ರು? ನಿಮ್ಗೆ ಬೇಕಾದೆಲ್ಲ ಸೌಲಭ್ಯಗಳನ್ನ ಒದಗಿಸ್ಕೊಟ್ಟಿದ್ದಾರೆ.
ಮಾಡಾರ.
ಆಸ್ಪತ್ರೆಯಲ್ಲಿ ಎಷ್ಟು ದಿನ ಇದ್ರಿ ಹಂಗಾದ್ರೆ?
3 ದಿವಸ.
3 ದಿನ. ಏನೇನು ಕೊಟ್ಟರು ಆಸ್ಪತ್ರೆಯಲ್ಲಿ ನಿಮಗೆ? ಊಟ, ತಿಂಡಿ?
ಎಲ್ಲ ತಿಂಡಿ, ಅನ್ನ, ಸಾರು, ಅದೆಂತ ರೊಟ್ಟಿ,
ರಾಗಿ ಮುದ್ದೆ,
ಮುದ್ದೆ, ಚಪಾತಿ, ಇಡ್ಲಿ, ಇನ್ನೇನೇನೋ ಕೊಡ್ತಾಗ ಸುಮಾರು ಏನಾಗ ಕಾಣ್ತಿದ್ದಿಲ್ಲಪ್ಪ. ಕೊಟ್ಟರೆ ಅದು ತಿನ್ಕೊಳೋದು.
ಈ ಕಣ್ಣಿನ ಸಮಸ್ಯೆ ಬಿಟ್ಟು ನಿಮ್ಗೇನಾದರೂ ಬೇರೆ ಆರೋಗ್ಯ ಸಮಸ್ಯೆ ಇದೆಯಾ? BP ಇದ್ದ, ಶುಗರ್ ಇದ್ದ?
ಯಾವುದಿಲ್ಲ, ಅದೆಲ್ಲ ಇಲ್ಲಪ್ಪ.
ಆರೋಗ್ಯವಾಗಿದ್ದೀರಾ. ಈ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇದೆ.
ಈಗ ಯಾವ ತೊಂದರೆ ಇಲ್ಲ. ಇದೊಂದು ಕಣ್ಣು ಮಾಡಿಸ್ಬೇಕಂತ. ನಾ ಈಗ ಹೆದ್ರಿಕಿಲ್ಲ.
ಹೆದರಿಕೆ ಇಲ್ಲ, ಧೈರ್ಯವಾಗಿ ಮಾಡಿಸ್ಕೋತೀರ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು.
ಮಾಡಿಸ್ಕೊತೀನಿ. ಇದೀಗ ತಗೊಳೋದು.
ಹೇಳ್ಕೊಡ್ತೀನಿ.
ಹಾಗೇನೆ ಈಗ ನಿಮ್ಮ ಥರನೇ ಕಣ್ಣು ಆಪ್ರೇಷನ್ ಮಾಡಿಸ್ಕೋಬೇಕು ಅಂತಿರ್ತಾರಲ್ಲ, ನಿಮ್ಮ ಆಡಿಗಳಲ್ಲಿ ಸುಮಾರು ಜನ ಎದುರ್ಕೋತಾರೆ ಕಣ್ಣು ಆಪ್ರೇಷನ್ ಮಾಡಿಸ್ಕೊಳ್ಳೋದಕ್ಕೆ, ಅಂಥವ್ರಿಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೇಳ್ತೀನಿ, ನನಗೆ ಹೆಂಗೆ ಮಾಡಿಸ್ಕೊಟ್ಟಾರ ಹಾಗೆ ನಿಮ್ಗೂ ಮಾಡಿಸ್ಕೊಡ್ತೀರಿ, ಇವಾಗ ಹೋಗಿ ಮಾಡಿಸ್ಕೊಳ್ಳಿ, ಭಯ ಗಿಯ ಯಾವ್ದು ಬೇಡಿ ಅಂತ ಹೇಳ್ತೀನಿ.
ಭಯ ಪಟ್ಕೋಬೇಡಿ,
ಇವತ್ತು ಹೋದ್ರೂ ಹೇಳ್ತೀನಿ.
ಚೆನ್ನಾಗಿ ನೋಡಿಕೊಂಡ್ರು ಆಸ್ಪತ್ರೆಯಲ್ಲೆಲ್ಲ ನಿಮಗೆ ಬೇಕಾದ್ದೆಲ್ಲನೂ ಸೌಲಭ್ಯಗಳನ್ನ ಕೊಡ್ತಾರೆ, ಉಚಿತವಾಗಿಯೇ ಕೊಡ್ತಾರೆ.
ಕೊಡ್ತದೆ.
ಅದೇ ನಿಮ್ಮ ಅಡಿಲಿರೋ ಜನಗಳಿಗೆ ಹೇಳ್ತೀರಾ ನೀವು ಸಹ ಕಣ್ಣು ಆಪ್ರೇಷನ್ ಮಾಡಿಸ್ಕೊಳ್ಳಿ, ಭಯ ಪಡಬೇಡಿ, ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳ್ತೀರಾ.
ಹೇಳ್ತೀನಿ.
ಈಗ ನೀವು ಆಯ್ತೀರ?
ಈಗ ಎಲ್ಲಿಗಿಲ್ಲ, ಮನೇಲಿ ಮನೆ ಕೆಲಸ ಮಾಡ್ತೀನಿ ಅಷ್ಟೆ.
ನೀವು ಮೊದಲು ಕಣ್ಣು ಕಾಣಿಸ್ತಾ ಇರ್ಲಿಲ್ಲ ಅಂತ ಹೇಳಿದ್ರಲ್ಲ, ಅವಾಗ ಏನೇನು ಸಮಸ್ಯೆಗಳನ್ನ ಎದುರಿಸಿದ್ದೀರಾ? ಏನು ಕಾಣಿಸ್ತಿಲ್ದಿದ್ದಾಗ ನಿಮಗೆ ಕಷ್ಟ ಆಯ್ತಿತ್ತು?
ಕಷ್ಟ.
ಏನೇನು ಕಷ್ಟ ಆಯ್ತಿತ್ತು?
ಅದೇ ಕಡ್ಡಿ ಹುರ್ಕೊಂಡು ಒಂದಕ್ಕೆ ಹೋಗಕ್ಕ ಅಥವಾ ಹೊರಗಡೆ ಹೋಗಕ್ಕ ಕಡ್ಡಿ ಹುರ್ಕೊಂಡು ಹೋಗ್ಬೇಕು. ಅದು ಯಾರ್ಕ ಕರ್ಕೋದ್ರೆ ಅಲ್ದಿದ್ರೆ ಅದನ್ನೂ ಇಲ್ಲ. ತಪ್ಪಿತಾರೆ ನಾನೇ ಹೋಗ್ತೀನಿ.
ಹ್ಮ್ ಹ್ಮ್
ಹ್ಞೂ.
ಊಟ ಮಾಡಕ್ಕೆಲ್ಲ ಸಮಸ್ಯೆ ಆಯ್ತಿರ್ಲಿಲ್ವಾ?
ಊಟನ ನಮ್ಮ ತಾಯಿ ಕೊಡ್ತಿತ್ತಲ್ಲ.
ಹ್ಮ್
ಯಾವುದು ಏನು ಅಂತ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ, ಇಲ್ಲ, ಇಂಥ ಸಾರು ಅಂತ ಗೊತ್ತಿಲ್ಲ, ಇಂಥದಂತ ಗೊತ್ತಿಲ್ಲ.
ಹ್ಮ್
ಆ ಕೈನಲ್ಲಿ ಬಿಡಿಸ್ಕೊಟ್ರೆ ಆಗತ್ತ ತಿನ್ನೋದು.
ಹ್ಮ್ ಹ್ಮ್ ಅವ್ರು ಕೊಟ್ಟಿದ್ದು ನೀವು ತಿಂತಾ ಇದ್ರಿ.
ಹ್ಞೂ.
ಊಟ ಮಾಡೋ ತಟ್ಟೆನೂ ಕಾಣಿಸ್ತಿರ್ಲಿಲ್ಲ ನಿಮ್ಗೆ.
ಏನ್
ಯಾವುದಿಲ್ಲ. ನೀರು ಹೋದ್ರ ಕೈ ನೆಪ್ಪಿನಲ್ಲಿ ಹೋಗ್ಬೇಕು.
ಹ್ಮ್ ಹ್ಮ್
ಅದೆಲ್ಲ ಇದು. ಈಗ ಯಾವ ತೊಂದರೆ ಇಲ್ಲ.
ಹ್ಮ್ ಕಾಳು ಕಡ್ಡಿ ಎಲ್ಲಾನು ಸೋಸ್ತೀರಾ?
ಹ್ಞೂ, ಈಗ ಎಲ್ಲ ಸೋಸ್ತು. ಆಗಾಗ ಕಾಳು ಕಡ್ಡಿನೂ ಇಲ್ಲ, ಯಾವುದಿಲ್ಲ. ನನಗೆ ನಾನು
ಒಂದ್ ಕಡೆ ಕೂತಿರ್ತಿದ್ರಿ ಸುಮ್ಮನೆ.
ಮನೆ ಕಸನೇ ಗುಡಿಸ್ತಿಲ್ವಲ್ಲ, ಯಾವುದಿಲ್ಲ.
ಹ್ಮ್
ಯಾರು ಗುಡಿಸ್ಕೊಟ್ರ ಮನೆ ಕಳೋದು, ಅಲ್ದಿದ್ರೆ ಅಲ್ಲಿ
ಹ್ಮ್
ಇವಾಗ ಸಮಸ್ಯೆ ಇಲ್ಲ ನಿಂಗೆ.
ಕರ್. ಈಗ ಯಾವುದು ತೊಂದರೆ ಇಲ್ಲ.
ಹ್ಮ್ ಹೇಗ ಅನ್ನಿಸ್ತಾ ಇದೆ ಕಣ್ಣು ಆಪರೇಷನ್ ನಂತರ? ಹೊಸ ಲೋಕ ನೋಡ್ದಂಗ ಆಯ್ತಿದ್ಯಾ ನಿಮ್ಗೆ?
ಈಗ
ಕಾಣ್ದೇ ಇರೋದು ಕಾಣ್ತಾ ಐತಲ್ಲ, ಖುಷಿ.
ಖುಷಿ ಈಗ.
ಹ್ಮ್ ಹ್ಮ್ ಏನ್ ಹೇಳ್ತೀರಾ ಡಾಕ್ಟರ್ಗಳಿಗೆ? ಡಾಕ್ಟ್ರು ಆಪರೇಷನ್ ಮಾಡಿದ್ರಲ್ಲ.
ನಿಮ್ಗೆ ಆಪರೇಷನ್ ಎಲ್ಲ ಮಾಡಿದ್ರಲ್ಲ, ಅವ್ರಿಗೆ ಏನ್ ಹೇಳ್ತೀರಾ? ನಿಮ್ಗೆ ದೃಷ್ಟಿ ಕೊಟ್ಟಿದಾರಲ್ಲ,
ಕೈ ಮುಗ್ತೀನಿ. ಹಾಂ, ಬಾಯ್.
ಇನ್ನೊಂದಷ್ಟು ಜನ ಕಣ್ ಕೊಡ್ಲಿ ಅಂತ.
ಹ್ಞೂ, ಆಪ್ರೇಷನ್ ಮಾಡೋ ಡಾಕ್ಟ್ರಿಗೆ ಒಳ್ಳೇದಾಗಲಿ, ಆಸ್ಪತ್ರೆ ಸಿಬ್ಬಂದಿಯವ್ರಿಗೆ ಒಳ್ಳೇದಾಗಲಿ, ಇನ್ನೊಂದಷ್ಟು ಜನಕ್ಕೆ ದೃಷ್ಟಿ ಕೊಡಲಿ.
ಇನ್ನೊಂದು ದೃಷ್ಟಿ.
ಬಹಳ ಸಂತೋಷ ಅಮ್ಮ, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಅನಿಸಿಕೆನ ಹಂಚ್ಕೊಂಡಿದ್ದೀರಾ, ಅದಕ್ಕಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು.
ನಮಸ್ಕಾರ.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ Saragur ತಾಲೂಕಿನ ಕಾಂತನಾಡಿಯ ಶ್ರೀಮತಿ Machamma ರವರ ಕಣ್ಣಿನ ಶಸ್ತ್ರಚಿಕಿತ್ಸೆಯ ಅನುಭವವನ್ನು. ಹಾಗೆಯೇ ಮತ್ತೋರ್ವರಾದ ಕಣ್ಣಿನ ಶಸ್ತ್ರಚಿಕಿತ್ಸೆಯ ರೋಗಿಗಳ ಅನುಭವ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಚಿಕ್ಕೆರೆಯೂರು ಹಾಡಿಯ ಶ್ರೀಯುತ Kullaiah ರವರು ಹಾಗೂ ಅವರ ಪತ್ನಿಯಾದ ಶ್ರೀಮತಿ Kumari ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ಅನುಭವದ ವಿಚಾರಗಳನ್ನು ತಿಳಿದು ಬರೋಣ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಮಸ್ಕಾರ.
ನಮಸ್ಕಾರ.
ನೀವು ಚಿಕ್ಕೆರೆಯೂರು ಹಾಡಿಯಿಂದ ಬಂದಿದ್ದೀರಾ ಅಂತ ಹೇಳಿದ್ರಿ. ನಿಮ್ಗೆ ಇವಾಗ ಎಷ್ಟು ವರ್ಷ?
ಅವ್ರಿಗೆ 40 ವರ್ಷ ಮೇಡಮ್.
40 ವರ್ಷನಾ? ಅವ್ರಿಗೆ ಮೊದಲು ಯಾವ ರೀತಿ ಕಣ್ಣಿನ ಸಮಸ್ಯೆ ಇತ್ತು?
ಕಣ್ಣಿನ ಸಮಸ್ಯೆ ಅಂತಂದರೆ ಅವ್ರಿಗೊಂದು ಸ್ವಲ್ಪ ಮಕ್ಕಳಾಗಿತ್ತು.
ಹ್ಮ್
ಆವಾಗ ಒಂದು 15 ದಿನ ಬಿಟ್ಟು ಬಿಟ್ಟು ಬಿಟ್ಟಾಗ ಜಾಸ್ತಿ ನನಗೆ ತುಂಬ ಕಾಣಿಸಲ್ಲ Kumari ಅವರೇ ಅಂದ್ಕೊಂಡು ಹೇಳಿದ್ರು.
ಹ್ಮ್
ಹೇಳಿದಾಗ ನಾನು ನಮ್ಮ ಆಡಿಗ ಮತ್ತು ಮಾದೇವಣ್ಣ ಅಂತ ಅವ್ರು ಬರ್ತಿದ್ರು.
ಹ್ಮ್
ಅವ್ರು ಬಂದು ವಿಚಾರಿಸಿದಾಗ ನನಗೊಂದು ಸ್ವಲ್ಪ ಆಶ್ರಯ ಕೊಟ್ಟರು. ಇಂಥ ತನಕ ಹೋಗಿ ನಿಮ್ಗೆ ಸಹಾಯ ಆಯ್ತದೆ, ನೀನು ದುಡ್ಡು ಕಾಸು ಮಾಡೋ ಅಂಥ ಅನುಕೂಲ ನಿಮಗಿಲ್ಲ, ನೀವಲ್ಲ Saragur ಗೆ ಹೋಗಿ ಇವತ್ತು ಬುಧವಾರ ಆಗಿದೆ, ಅಲ್ಲಿಗೆ ಹೋಗಿ ತೋರಿಸಿ, ನಾಳೆ ಕ್ಯಾಂಪ್ ಇರ್ಬೋದು, ಫ್ರೀಯಾಗೆ ಮಾಡ್ಬೋದು, ಒಂದು ಸ್ವಲ್ಪ ದುಡ್ಡನ್ನೇ ತಗೋಬೋದು, ಅಲ್ಲೋಗಿ ನೀವು ತೋರಿಸಿ ಅಂತ ನನಗೆ ಆಶ್ರಯ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ನಾನು ಬುಧವಾರ ಬೆಳಗ್ಗೆ ಇಲ್ಲಿ ಕರ್ಕೊಬಂದೆ. ಕರ್ಕೊಬಂದು ಸಂಜೆ ಗಂಟ ಎಲ್ಲ ಟೆಸ್ಟ್ ಎಲ್ಲ ಮಾಡಿಸಿದ್ರು. ಮಾಡಿಸ್ಮೇಲೆ ಗುರುವಾರ ಬಂದು ಕರ್ಕೊಬಂದು ಅಡ್ಮಿಂಟ್ ಮಾಡಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಕರ್ಕೊಬಂದು ಅಡ್ಮಿಂಟ್ ಮಾಡ್ಕೊಂಡು ನಮ್ಮ ಯಜಮಾನ್ರಿಗೆ ದೃಷ್ಟಿ ಬರಲ್ಲ ಅಂತ ಡಾಕ್ಟ್ರುಗಳು ಹೇಳಿದರು.
ಹ್ಮ್
ಅಮ್ಮ ನಿನ್ನ ಅದೃಷ್ಟ, ನಿಮ್ಮ ಯಜಮಾನ್ರ ಅದೃಷ್ಟ, ನಿಮ್ಮ ದೇವರೇ ಕಾಪಾಡಬೇಕು ನಿಮ್ಮನ್ನು ಹೊರತು ನಾವು ಕಾಪಾಡೋಕ್ಕಾಗಲ್ಲ ಅಂತ ಹೇಳಿದರು.
ಹ್ಮ್
ಅಂದು ಆಪ್ರೇಷನ್ ಆದಮೇಲೆ ಅವರೇ ನಿಮ್ಮ ಯಜಮಾನ್ರಿಗೆ ತುಂಬ ದೃಷ್ಟಿ ಚೆನ್ನಾಗಿ ಬಂದಿದೆ ಅಂತ ಮತ್ತು ನಮಗೂ thanks ಹೇಳಿ, ಅವ್ರು ಮಾಡಿರೋರ್ಗೂ thanks ಹೇಳಿ, ಅವ್ರು ನಮ್ಗೆ ಸಹಾಯ ಮಾಡಿದವ್ರಿಗೂ thanks ಹೇಳಿ ನಾನು ಮನೆ ಕರ್ಕೊಂಡೋಗಿದ್ದೆ.
ಹ್ಮ್
ಇವತ್ತುವೆ ನಿಮ್ಮ ಯಜಮಾನ್ರಿಗೆ ತುಂಬ ದೃಷ್ಟಿ ಚೆನ್ನಾಗಿದೆ ಅಂತಂದ್ಬಿಟ್ಟು ನಮ್ಮ ಹತ್ರ, ನಮ್ಮ ರೇಡಿಯೋ ಹತ್ರ ಮಾತಾಡಬೇಕು ಅಂದ್ಬಿಟ್ಟು ಕರ್ಕೊಂಡು ಬರ್ಕೊಂಡಿದ್ರು.
ಹ್ಮ್ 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 ಅಂದರೆ ನಿಮ್ಗೆ ಗೊತ್ತಿರೋರು ಇಲ್ಲಿ ಹೋಗಿ ಇಲ್ಲಿ ನೋಡ್ತಾರೆ ಈ ವಿವೇಕಾನಂದ ಆಸ್ಪತ್ರೆಯಲ್ಲಿ ಅಂತ ಹೇಳಿದಾಗ ನೀವು ಇಲ್ಲಿ ಕರ್ಕೊಬಂದ್ರಿ.
ಹೌದು, ಹ್ಞೂ, ಹೌದು, ಹ್ಞೂ.
ಮೊದಲು ಇವ್ರಿಗೆ ಯಾವ ರೀತಿ ಕಣ್ಣಿನ ಸಮಸ್ಯೆ ಇತ್ತು?
ಏನು ಅಂದರೆ ಚೆನ್ನಾಗೇ ಇದ್ದದ್ದು, ಚೆನ್ನಾಗೇ ಇದ್ದು ಅಂತಂದರೆ ಒಂದಿನ ಕೆಲ್ಸಕ್ಕೆ ಹೋದರು.
ಹ್ಮ್
ಕೆಲಸದಿಂದ ಬಂದಬೇಕಾದ್ರೆ ಕಣ್ಣಲ್ಲಿ ಏನೋ ಚುಚ್ಚಿದಂಗೆ ಆಯಿತು ಅಂತಂದರು. ಅಂತಲೇ ನಾನು ಏನೋ ಲಡ್ ಬಿದ್ದಿರ್ಬೋದು ಅಂತಂದ್ಬಿಟ್ಟು ತಿಳ್ಕೊಂಡ್ಲೆ.
ಹ್ಮ್
ಆದರೆ ಮಾರನೆಗೂ ತುಂಬ ನೋವು, ನನ್ಗೆ ಕಣ್ಣು ಬಿಡೋಕ್ಕಾಯ್ತಿಲ್ಲ ಅಂತಂದರು. ಆವಾಗಲೂ ಬೋದೆ ನಾನು, ಏನಂತಂದರೆ ಕೆಲಸ ಮಾಡೋರಿಲ್ಲ ಏನಿಲ್ಲ, ಮಕ್ಳುಗಳು ನೋಡಿದ್ರೆ ಸರಿ ಇಲ್ಲ ಅಂಥದ್ರಲ್ಲಿ ನೀವು ಮನೇಲಿ ಬಂದು ಬಂದು ನಮಗೆ ತೊಂದರೆ ಕೊಡ್ತಿದ್ದೀರಿ ಅಲ್ಲ ಅಂತಂದ್ಬಿಟ್ಟು ಅವತ್ತು ಬೋದಿ.
ಹ್ಮ್
ನೆಕ್ಸ್ಟು ಒಂದೊಂದು 3 ದಿನಕ್ಕೆ ಇನ್ನೂ ತುಂಬ ಕಾಣ್ದಿದಂಗೆ ಆಗ್ಬಿಡ್ತು.
ಹ್ಮ್ ಹ್ಮ್
ಕಾಣ್ದಿದ್ದಂಗೆ ಐತ್ಲೆ ಐತ್ಲೆ ಅಂಥದ್ರ ಮೇಲೆ ನೀವು ಕೆಲಸ ಮಾಡೋಕೆ ಹೋಗಬೇಡಿ, ನಾನು ಎಲ್ಲಾರ ನನ್ನ ಕರ್ಕೊಂಡೋಗಿ ತೋರಿಸಿ ಅಂದ್ಬಿಟ್ಟು ಒಂದು ವಾರ ಕೆಲಸ ಬಿಟ್ಟು ಮನೇಲಿರಿಸಿದ್ದೆ. ಮನೇಲಿರಿಸಿದಾಗ ಆಗದೆ ಮಾದೇವಣ್ಣವ್ರು ಹೇಳಿದ್ರು ಅಂದ್ರೆ ಅವಾಗ ಇಲ್ಲಿ ಕರ್ಕೊಂಬಂದು ಆಶ್ರಯ ಕೊಟ್ಟು ನಮಗೊಂದು ಸ್ವಲ್ಪ ಸಹಾಯ ಮಾಡಿ, ಅವರು ದುಡ್ಡು ಕಾಸನ್ನ ಸಹಾಯ ಮಾಡೋಕ್ಕಾಗದವ್ರು ನಮಗೆ ಇಂಥ ತನಕ ಹೋಗಿ ಅಂತ ಸಹಾಯ ಮಾಡಿಕೊಟ್ರು.
ಹ್ಮ್ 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 ಹ್ಮ್
ಕರ್ಕೊಬಂದು ಆಪ್ರೇಷನ್ ಮಾಡಿಸಿ ಇವಾಗ ಡಿಸ್ಚಾರ್ಜ್ ಮಾಡಿಸಿ ಇವತ್ತಿಲ್ಲಿ ಕರ್ಕೊಬಂದು ತೋರಿಸಿ ಅಂದಿರು, ಕರ್ಕೊಂಬಂದ್ವಿ.
ಹ್ಮ್. ಈಗ ಇವು ನಿಮ್ಮ ಯಜಮಾನ್ರಿಗೆ ಕಣ್ಣು ಕಾಣಿಸ್ದೇ ಇದ್ದಂಥ ಸಂದರ್ಭದಲ್ಲಿ ಏನೇನು ಕಷ್ಟಗಳನ್ನ ಅನುಭವಿಸಿದ್ರು ಅವರು?
ಹ್ಞೂ.
ಮನೇಲಿ ಯಾವ ರೀತಿ ಇರ್ತಾ ಇದ್ರು?
ಮನೇಲಿ ಯಾವ ರೀತಿ ಇದ್ರು ಅಂದರೆ ಹೊರಗಡೆ ಹೋಗ್ಬೇಕಾದ್ರೂ ಕಷ್ಟ ಇರ್ತಿತ್ತು, ಒಂದು ಬಾತ್ರೂಮ್ಗೆ ಹೋಗ್ಬೇಕಾದ್ರೂ ಕಷ್ಟ ಇತ್ತು, ಜೊತೇಲಿ ಒಬ್ರು ಇರಬೇಕಾಗಿತ್ತು.
ಹ್ಮ್
ಇವಾಗ ಏನು ಅಂಥದ್ದೇನಿಲ್ಲ, ಅವರೊಬ್ಬರೇ ಹೋಯ್ತಾರೆ, ಒಬ್ಬರೇ ಬರ್ತಾರೆ.
ಹ್ಮ್ ಹ್ಮ್
ನಾನು ಇಲ್ಲಿಂದ ಕರ್ಕೊ ಹೋದಾಗ್ಲೂ ಒಂದು 4 ದಿನ ಕೆಲ್ಸಕ್ಕೆ ಹೋಗ್ಲಿಲ್ಲ. ನಿನ್ನೆ ಮೊನ್ನೆ 2 ದಿನ ಕೆಲಸ ಮಾಡಿದೆ ಅಷ್ಟೇ. ಇವತ್ತಿಲ್ಲೇ ಕರ್ಕೊಂಡು ಬಂದೆ.
ಹ್ಮ್
ಆವಾಗಲಿಂದಕ್ಕೂ ಇವಾಗೂ ಪರವಾಗಿಲ್ಲ.
ಹ್ಮ್.
ಹ್ಞೂ.
Kullaiah ಅವರೇ, ನಿಮಗೆ ಇವಾಗ ಎಷ್ಟು ವರ್ಷ?
40 ಆಗಿರ್ಬೋದು.
40 ವರ್ಷನಾ? ಈ ಆಸ್ಪತ್ರೆಯಲ್ಲಿ ನೀವು ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಂಡ್ರಲ್ಲ, ಅವಾಗ ಹೇಗೆ ಅನ್ನಿಸ್ತಾ ಇತ್ತು ನಿಮ್ಗೆ? ಯಾವ್ಯಾವ ರೀತಿ ಪರೀಕ್ಷೆ ಮಾಡಿದ್ರು?
ರಕ್ತ ಪರೀಕ್ಷೆ ಮಾಡಿದ್ರು,
ECG ಮಾಡಿಸ್,
ECG ಮಾಡಿದ್ರು
ಅಷ್ಟೇ. 2 ಮಾಡಿಸ್ನು.
ಬೆಳಗ್ಗೆ 11 ಗಂಟೆಯಿಂದ ಸಂಜೆ ಗಂಟೆ ಡ್ರಾಪ್ ಬಿಟ್ರು. ಅಷ್ಟು ಬಿಟ್ರೆ ಇನ್ನು ಯಾವ ECG ಏನೇನು ಇನ್ನೂ ಟೆಸ್ಟ್ ಏನು ಮಾಡಿಸ್ಲಿಲ್ಲ ಅಷ್ಟೇ.
ಈ ಕಣ್ಣು ಆಪ್ರೇಷನ್ ಮಾಡಿದ ನಂತರ ಹೇಗೆ ಅನ್ನಿಸ್ತಾ ಇತ್ತು ನಿಮಗೆ? ಭಯ ಪಟ್ಕೊಂಡಿದ್ರಾ ನನ್ನ ಕಣ್ಣೇನಾದ್ರು ಆಗುತ್ತೆ ಅಂತ?
ಏನು
ಭಯ ಇರಲಿಲ್ಲ. ನೋವು ಏನಾದರೂ ಆಯ್ತಾ?
ನೋವು ಹೋದ ದಿನ ಒಂದು ದಿನ ನೋವು ಆಯಿತು, ಒಂದು ಮಾತ್ರೆ ಕುಡಿಲಿ ಸರಿ ಆಯಿತು.
ಯಾವ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀರಾ? ಬಲಗಡೆ ಕಣ್ಣು. ಇವಾಗ ನಿಮಗೆ ಕಣ್ಣು ದೃಷ್ಟಿ ಚೆನ್ನಾಗಿ ಕಾಣಿಸ್ತಿದ್ಯಾ?
ಈಗೇನು ಇಲ್ಲ.
ಆಪ್ರೇಷನ್ ಮಾಡಿದ ನಂತರ ನಿಮ್ಮ ಕಣ್ಣು ಪಟ್ಟಿ ಓಪನ್ ಮಾಡಿದ್ರಲ್ವಾ, ಬಿಚ್ಚಿದ್ರಲ್ಲ, ಅವಾಗ ಏನು ಅನ್ನಿಸ್ತು ನಿಮಗೆ? ಹೇಗನ್ನಿಸ್ತು?
ಬಿಚ್ಚಿದಾಗ ಮುಚ್ಚದಂಗಿತ್ತಲ್ಲ, ನಾ ಕಾಣಲ್ಲ ಅಂತ ತಿಳ್ಕೊಬಿಟ್ಟಿದ್ದೆ. ಆ ಮುಚ್ಚಿ ತೆಗೆದ್ರಲ್ಲ, ಆಗ ಕಾಣಂಗ ಕಾಣ್ತು ಕಣ್ಣು.
ಖುಷಿ ಆಯಿತು. ನೀವು ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡ ನಂತರ ಹೇಗಿರಬೇಕು ಅಂತ ಹೇಳ್ಕೊಟ್ಟಿದ್ದಾರೆ, ಅದರ ಸಂರಕ್ಷಣೆ ಏನು ಮಾಡ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದಾರೆ ನಿಮಗೆ?
ಅದೇ ಮನೇಲಿ ಕರ್ಕೊಂಡು ಹೋದಾಗ ಗಂಟೆ ಗಂಟೆಗೆ ಔಷಧಿ ಬಿಡಬೇಕು, ಸ್ವಚ್ಛತೆಯನ್ನು ಚೆನ್ನಾಗಿ ನೋಡ್ಕೋಬೇಕು, ತಲೆಗೆ ಸ್ನಾನ ಮಾಡ್ಸಂಗಿಲ್ಲ, ಮೈ ತೊಳಿಸ್ಬೇಕು, ಮತ್ತು ಊಟದಲ್ಲಿ ಒಂದು ಸ್ವಲ್ಪ ಗಟ್ಟಿ ಪದಾರ್ಥಗಳು ಕೊಡಬಾರ್ದು, ಪುಷ್ಟಿಯಿಂದ ಚೆನ್ನಾಗಿ ಇದು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಅದನ್ನೆಲ್ಲ ಇಲ್ಲಿಗಂಟು ಚೆನ್ನಾಗಿ ಮಾಡ್ಕೊ ಬಂದಿದ್ದೀವಿ. ಇವಾಗ ಮೊಟ್ಟೆ ಮೀನು ಬಿಟ್ಟು ಪುಷ್ಟಿಗಳು ಕೊಡಿ ಅಂತ ಹೇಳಿದ್ದಾರೆ.
ಮೆತ್ತಗಿರೋ ಆಹಾರನ ಕೊಡಬೇಕು, ಹಾಗೇನೆ ತಲೆ ಸ್ನಾನ ಎಲ್ಲ ಮಾಡಬಾರ್ದು ಅಂತ ಹೇಳ್ಕೊಟ್ಟಿದ್ದಾರೆ. ಇವಾಗ ಎಷ್ಟು ದಿನ ಆಗಿದೆ ಆಪ್ರೇಷನ್ ಆಗಿ?
ಇವತ್ತಿಗೆ 8 ದಿನ.
8 ದಿನ. ಇವಾಗ ನೀವು ಸುರಕ್ಷತೆನ ಕಾಪಾಡ್ಕೋತಿದ್ದೀರಾ, ಕಣ್ಣಿನ ಸುರಕ್ಷತೆನ?
ಕಾಪಾಡ್ಕೋತೀವಿ.
ಇಲ್ಲಿ ಆಸ್ಪತ್ರೆಗೆ ಬಂದಮೇಲೆ ಇಲ್ಲಿನ ಆಸ್ಪತ್ರೆಯಲ್ಲಿ ಯಾವ ರೀತಿ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡ್ರಿ? ಇಲ್ಲಿರೋರು ಹೇಗೆ ನೋಡ್ಕೊಂಡ್ರು ನಿಮ್ಮ ಮನೆಯವ್ರನ್ನ?
ಏನು ತೊಂದರೆ ಇಲ್ಲ ಮೇಡಮ್, ಎಲ್ಲ ಚೆನ್ನಾಗೇ ನೋಡ್ಕೊಂಡ್ರು. ಊಟ ತಿಂಡಿಲೂ ಏನೂ ತೊಂದರೆ ಇಲ್ಲ, ಯಾವುದ್ರಲ್ಲೂ ತೊಂದರೆ ಇಲ್ಲ ಮೇಡಮ್. ನಾನು ಯಾವುದ್ರಲ್ಲೂ ತೊಂದರೆ ಇಲ್ಲ. ನಾನು ಇವತ್ತಂತಲ್ಲ, ನಾನು ಇಲ್ಲ ಏನೋ 5 ವರ್ಷ ಆಯಿತು, 5 ವರ್ಷದಿಂದ ನಮ್ಮ ಆಪ್ರೇಷನ್ ಮಾಡ್ಸಿರೋದು ಮತ್ತಿರೋದೆಲ್ಲ ನನಗಿಲ್ಲೆಲ್ಲ ಚೆನ್ನಾಗಿ ಗೊತ್ತು. ಬೇರೆ ಕಡೆ ಅಂತೂ ನನಗೆ ಗೊತ್ತಿಲ್ಲ. ಇದೇ ಆಪ್ರೇಷನ್ಗೆ ಬೆಂಗ್ಳೂರಿಗೆ ಬರ್ದಿದ್ರು, ಬೆಂಗ್ಳೂರಿಗೆ ಆಗಲ್ಲ ಅಂದ್ಬಿಟ್ಟು ನಾನು ಅದಕ್ಕೆ ಎಲ್ಲ ಕರ್ಕೊಂಬಂದೆ ಮೇಡಮ್.
ಉಚಿತವಾಗಿ ಎಲ್ಲನೂ
ಎಲ್ಲ ಉಚಿತವಾಗಿ ಕೊಟ್ಟಿದ್ದಾರೆ ಮೇಡಮ್.
ಈ ಸೌಲಭ್ಯಗಳ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಅಂದರೆ ಈ ಆಸ್ಪತ್ರೆಯಲ್ಲಿ ನಿಮಗೆ ಉಚಿತವಾಗಿ ಸೇವಾ ಸೌಲಭ್ಯಗಳು ನೀಡಿದ್ರಲ್ವಾ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಊಟ ತಿಂಡಿ ಎಲ್ಲ ಫ್ರೀನೇ, ಔಷಧಿನೂ ಫ್ರೀನೇ, ಟೀಗೊಂದು ಬಿಟ್ಟರೆ ಇನ್ನು ಯಾವುದಕ್ಕೂ ಚಾರ್ಜ್ ಅಂತೂ ತಗೊಂಡಿಲ್ಲ ಮೇಡಮ್, ಎಲ್ಲ ಫ್ರೀಗಳನ್ನೇ ಕೊಟ್ಟಿದ್ದಾರೆ ನಮ್ಗೆ.
ಎಲ್ಲನೂ ಉಚಿತನೇ ಕೊಟ್ಟಿದ್ದಾರೆ. ನಮ್ಗೆ ಯಾರು ಸಿಸ್ಟ್ರುಗಳು ಅಷ್ಟೇ, ಡಾಕ್ಟ್ರುಗಳು ಅಷ್ಟೇ, ಯಾರು ನಮಗೆ ತೊಂದರೆ ಕೊಟ್ಟಿಲ್ಲ. ನಮ್ಮ ಮನೆಯಿಂದ ಹೆಚ್ಚಾಗಿ ನಮ್ಮ ಯಜಮಾನ್ರು ಅಷ್ಟೇ, ನಮ್ಮನ್ನು ಅಷ್ಟೇ ಅಷ್ಟೇ ಸೇಫ್ಟಿಯಾಗಿ ನೋಡಿದ್ದಾರೆ ಮೇಡಮ್.
ಹ್ಞೂ ಹ್ಞೂ
ನಮ್ಮಂಗೆ ಇನ್ನೊಬ್ರಿಗೆ ಅನುಕೂಲ ಆಗಲಿ ಅಂತ ಬೇಡ್ಕೊಂಡನ ಹೊರ್ತು ನನ್ನಂಗೆ ಧೈರ್ಯ ತಕೊಂಡು ಅವ್ರ ಯಜಮಾನ್ರಿಗಾಗಲಿ, ಅವ್ರ ಅಣ್ಣ ತಮ್ಮದಿರ್ಗಾಗಲಿ, ಅವ್ರ ಅಕ್ಕ ತಂಗಿರ್ಗಾಗಲಿ ಕರ್ಕೊಬಂದು ವಿವೇಕಾನಂದ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನಮಗೆ ಆಗಲಿ ಇನ್ನೊಬ್ರಿಗೆ ಆಗಲಿ ಒಂದು ಒಳ್ಳೇದು ಮಾಡ್ಬೇಕಂತ ಬೇಡ್ಕೊಂಡನ ಹೊರ್ತು ಇನ್ನು ಯಾರಿಗೂ ತೊಂದರೆ ಅಂತ ಬೇಡಿ ಮೇಡಮ್.
ಹ್ಞೂ ಮನೇಲಿ ನಿಮ್ಮ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೋತೀರಾ?
ಹ್ಞೂ, ಚೆನ್ನಾಗಿ ನೋಡ್ಕೊತೀನಿ ಮೇಡಮ್.
ಹ್ಞೂ ಹ್ಞೂ ಹಾಗೆಯೇ ಅವರು ಇಷ್ಟು ದಿನ ಎಷ್ಟು ದಿನ ವಿಶ್ರಾಂತಿಲಿ ಇರಬೇಕು ಅಂತ ಮಾಹಿತಿ ಕೊಟ್ಟಿದ್ದಾರೆ?
ಹೌದು, 45 ದಿನ ಮೇಡಮ್.
45 ದಿನ.
ಹೌದು ಮೇಡಮ್.
ಇವಾಗ ಕನ್ನಡಕ ಎಲ್ಲ ಕೊಟ್ಟಿದ್ದಾರಾ?
ಅವರು ಮೇಡಮ್ ಕೊಟ್ಟಿದ್ದಾರೆ.
ಮತ್ತೆ ಇನ್ಯಾವಾಗ ಬರೋದಕ್ಕೆ ಹೇಳಿದ್ದಾರೆ?
10ನೇ ತಾರೀಕು 11ನೇ ತಿಂಗಳು ಮೇಡಮ್.
10ನೇ ತಾರೀಕು ಬರೋದಕ್ಕೆ ಹೇಳಿದ್ದಾರೆ. ಅಲ್ಲಿ ತನಕ ಅವರು ಕನ್ನಡಕ ಹಾಕ್ಕೊಂಡು ಸೇಫ್ಟಿಯಾಗಿ ನೋಡ್ಕೋಬೇಕು ಅಂತ ಹೇಳಿದ್ದಾರೆ.
ಹೌದು ಮೇಡಮ್.
ಇಲ್ಲಿನ ನರ್ಸ್ಗಳು ಯಾವ ರೀತಿ ನೋಡಿಕೊಂಡ್ರು?
ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು ಮೇಡಮ್, ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು.
ಚೆನ್ನಾಗಿ ನೋಡಿಕೊಂಡ್ರು. ಡಾಕ್ಟ್ರ ಬಗ್ಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಏನೂ ಇಲ್ಲ ಮೇಡಮ್, ಏನೂ ಇಲ್ಲ ಮೇಡಮ್.
ಹ್ಞೂ
ನಮ್ಮ ಮನೆಗಿಂತ ಹೆಚ್ಚಾಗಿ ಚೆನ್ನಾಗಿ ನೋಡಿದ್ದಾರೆ ಅಂತ ಹೇಳ್ತಾ ಇಲ್ವ ನಾನು.
ಹ್ಞೂ
ಸಿಸ್ಟ್ರುಗಳೇ ಆಗಲಿ, ನರ್ಸ್ಗಳೇ ಆಗಲಿ, ಯಾರಾದರೂ ಎಲ್ಲ ಚೆನ್ನಾಗಿ ನೋಡ್ಕೊಂಡವ್ರೆ.
ಹ್ಞೂ ಹಾಗೆಯೇ ನಿಮ್ಮ
ಅಂದರೆ ನಮ್ಮ ಮನೇಲೇ ನೋಡ್ಕೊಂಡಿಲ್ಲ ನಾವು, ಅಂದರೆ ನಮ್ಮ ಮನೆಯವ್ರು ಅಷ್ಟೇ ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹಾಗೆಯೇ ಇವಾಗ ಕೆಲವರು ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ಭಯ ಪಡ್ತಿರ್ತಾರೆ, ಅಂಥವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದು, ಅದು ಭಯ ಎಲ್ಲ ಬಿಟ್ಟು ಧೈರ್ಯವಾಗಿ ನುಗ್ಗಿ ಬಂದು ಅವ್ರ ಅಕ್ಕ ತಂಗಿರಲ್ಲಿ, ಅವ್ರ ಅಣ್ಣ ತಮ್ಮದಿರಲ್ಲಿ, ಅವ್ರ ತಾಯಿ ತಂದೆಯಲ್ಲಿ ಕರ್ಕೊಬಂದು ಧೈರ್ಯವಾಗಿ ಮಾಡಿಸ್ತೀನಿ ಅಂತ ಧೈರ್ಯದಲ್ಲಿಂದ ಅಂತ ಕೇಳ್ಕೊತೀನಿ ಮೇಡಮ್.
ಹ್ಞೂ ಹ್ಞೂ ಎಲ್ಲರೂ ಕೂಡ ಭಯ ಪಡ್ದೇನೆ.
ಎಲ್ಲ ಭಯ ಪಡ್ದಾನೆ ಆಡಿ ಜನಗಳೇ ಆಗ್ಬೋದು, ಹಿಂದಲ್ ಭಯ ಬಿಟ್ಟು ಇವಾಗ ಧೈರ್ಯ ತಗೊಂಡು ಬಂದು ಹಾಸ್ಪಿಟ್ಲಿಗೆ ನುಗ್ಗಿ ನಮ್ಮ ಕಾಯಿಲೆಗಳು ಯಾವುದೇ ಇದ್ರೂ ಬಗೆಹರಿಸ್ಕೋಬೇಕು ಅಂತ ಅನ್ನೋದಾದರೆ ಹಾಸ್ಪಿಟ್ಲ್ ನುಗ್ಗಿ ಎಲ್ಲನೂ ಹಿಂದೆ ಇಲ್ಲನ್ನೆಲ್ಲ ಬಿಟ್ಟು ಈಗ ಮುಂದಕ್ಕೆ ನುಗ್ಗಿ ನಾವು ಧೈರ್ಯ ತಕ್ಕ ಮಾಡಲೇಬೇಕು ಮೇಡಮ್.
ಹ್ಞೂ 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 ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ, ಯಾರೂ ಭಯ ಪಡಬೇಡಿ ಅಂತ ಹೇಳ್ತೀರಾ.
ಹೌದು ಮೇಡಮ್, ಹೌದು ಮೇಡಮ್.
ಈಗ ನಿಮ್ಮ ಊರಿಗೆ ಹೋದ್ಮೇಲೆ ನೀವು ಸಹ ಒಂದು 4-6 ಜನಕ್ಕೆಲ್ಲ ಮಾಹಿತಿ ಕೊಡ್ತೀರಾ?
ನಾನು ಆವಾಗಲೇ ಹೇಳಿದ್ದೀನಿ ಮೇಡಮ್, ಇವತ್ತು ಒಬ್ಬರು ಬರಬೇಕಾಗಿತ್ತು ಧರ್ಮಸ್ಥಳ ಮೀಟಿಂಗ್ ಸಲುವಾಗಿ ಅವ್ರು ಹೊಂಟೋಗ್ಬಿಟ್ರು.
ಹ್ಞೂ
ನೆಕ್ಸ್ಟ್ ಗುರುವಾರ ಕರ್ಕೊ ಬಂದೇ ಬರ್ತೀನಿ ಅವ್ರನ್ನ.
ಹ್ಞೂ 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 ಹೀಗೇ ಹೇಳಿ ನಿಮ್ಮೂರಲ್ಲಿರೋರಿಗೆಲ್ಲ, ಅಂದರೆ ಕಣ್ಣಿನ ಸಮಸ್ಯೆ ಯಾರ್ಯಾರಿಗಿರುತ್ತೆ ಅವ್ರಿಗೆಲ್ಲ ಹೇಳಿದ್ರೆ ಅವ್ರಿಗೂ ಒಂದು ದೃಷ್ಟಿ ಕೊಟ್ಟಂಗೆ ಆಗುತ್ತೆ.
ಆಯಿತು ಆಯಿತು ಮೇಡಮ್. ಹ್ಞೂ, ಹೌದು ಮೇಡಮ್.
ಹ್ಞೂ ಬಹಳ ಸಂತೋಷ, ಬಹಳ ಸಂತೋಷ Kullaiah ಅವರೇ, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಅನುಭವನ ಹಂಚ್ಕೊಂಡಿದ್ದೀರಾ. ಕಣ್ಣಿನ ಶಸ್ತ್ರಚಿಕಿತ್ಸೆ ಯಾವ ರೀತಿ ಮಾಡಿದ್ರು, ಏನೇನು ಸಮಸ್ಯೆ ಆಗಿತ್ತು ಅನ್ನೋ ವಿಚಾರಗಳನ್ನ. ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ ಮೇಡಮ್.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಚಿಕ್ಕೆರೆಯೂರು ಹಾಡಿಯ ಶ್ರೀಮತಿ Kumari ಮತ್ತು ಶ್ರೀಯುತ ಕುಳ್ಳಯ್ಯರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವರೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.